ಕೇದಾರನಾಥ್ ಹೋಗ್ಬೇಕಂತ ಅನ್ಕೊಂಡಿದ್ರೆ ನೀವು ಯಾತ್ರಾ Registration ಮಾಡಿಸಲೇಬೇಕಾಗ್ತದೆ. ಅದನ್ನು ನೀವು ವಾಟ್ಸಪ್ಪಲ್ಲೂ ಕೂಡ ಮಾಡ್ಬೋದು. ಇದ್ರ ಬಗ್ಗೆ ಎಲ್ಲ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಕೇದಾರನಾಥ ದೇವಾಲಯದ ಬಾಗಿಲನ್ನು ಮೇ ಹತ್ತರಂದು ತೆರೆಯಲಾಗ್ತಾ ಇದೆ. ಗಂಗೋತ್ರಿ, ಯಮುನೋತ್ರಿ ಕೂಡ ಅದೇ ದಿನ ತೆರೆಯಲಾಗ್ತದೆ. ಬದ್ರಿನಾಥ್ ಮಾತ್ರ ಮೇ ಹನ್ನೆರಡರಂದು ತೆರೆಯಲಾಗ್ತಾ ಇದೆ. ಕೇದಾರನಾಥಿಗೆ ಹೋಗೋದಾದ್ರೆ ಮೇ ಹತ್ತರ ನಂತರ ಹೋಗಬಹುದಾಗಿದೆ. ಕೇದಾರನಾಥ್ ಅಥವಾ ನೀವು ಉತ್ತರಾಖಂಡ್ನ ಯಾವುದೇ ಚಾರ್ಧಾಮ್ ಕ್ಷೇತ್ರಗಳಿಗೆ ಹೋಗೋದಾದ್ರೂ ಕೂಡ ನೀವು ಯಾತ್ರಾ Registration ಮಾಡಿಸಲೇಬೇಕಾಗ್ತದೆ. ಯಾತ್ರಾ Registration ಮಾಡೋದೇನು ಕಷ್ಟ ಇಲ್ಲ, ತುಂಬಾ ಈಸಿ ಇರ್ತದೆ. ವಾಟ್ಸಪ್ ಅಲ್ಲೇ ಕೂಡ ಮಾಡಬಹುದಾಗಿದೆ. ನಾವು ಮೊದಲನೇದಾಗಿ ಈಗ ವೆಬ್ಸೈಟ್ ಬಗ್ಗೆ ನೋಡೋಣ. Registration ಅಂಡ್ ಟೂರಿಸ್ಟ್ ಕೇರ್ ಅಂತ ಒಂದು ವೆಬ್ಸೈಟ್ ಇದೆ. ಇದು ಉತ್ತರಾಖಂಡ್ ಗವರ್ಮೆಂಟ್ ಅವರದ್ದು ವೆಬ್ಸೈಟ್. ಇದರಲ್ಲೇ ನೀವು ಮಾಡಬಹುದಾಗಿದೆ. ಇಲ್ಲಿ ನಾವು ವೆಬ್ಸೈಟ್ ನ ಕೊಟ್ಟಿದ್ದೇವೆ ನೋಡಿ, Registration ಅಂಡ್ ಟೂರಿಸ್ಟ್ ಕೇರ್ ಅಂತ ವೆಬ್ಸೈಟ್. ಕೇದಾರನಾಥ್ ಯಾತ್ರಾ Registration ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಈ ವೆಬ್ಸೈಟ್ ಸಿಗ್ತದೆ. ಇದೇ ವೆಬ್ಸೈಟ್ ಅಲ್ಲಿ ನೀವು ಯಾತ್ರಾ Registration ಮಾಡ್ಕೊಂಡು ಹೋಗ್ಬೋದು. ಇದರಲ್ಲೇ ಕೂಡ ಅವರದೊಂದು ಆಪ್ ಕೂಡ ಇದೆ. ಇಲ್ಲಿ ನೋಡಬಹುದಾಗಿದೆ, ನಾವು ಕೊಟ್ಟಿದ್ದೇವೆ. ಟೂರಿಸ್ಟ್ ಕೇರ್ ಅಂಡ್ ಉತ್ತರಾಖಂಡ್ ಅಂತ ಆಪ್ ಕೂಡ ಇದೆ. ಈ ಆಪ್ ಅನ್ನು ನೀವು ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಬಹುದು. ಈ ಆಪ್ ನಲ್ಲೇ ನೀವು ನೀವು ಈ ಆಪ್ ಅಲ್ಲೇ ಕೂಡ Registration ಮಾಡಿಸಬಹುದಾಗಿದೆ. ಇನ್ನೊಂದು ಆಪ್ಷನ್ ಇರೋದು ವಾಟ್ಸ್ಆಪ್ ಅಲ್ಲಿ. ವಾಟ್ಸ್ಆಪ್ ಅಲ್ಲಿ ನೀವು ಮಾಡ್ಬೋದು. ಇನ್ನೊಂದು ಆಪ್ಷನ್ ವಾಟ್ಸ್ಆಪ್ ಅಲ್ಲೇ ಮಾಡ್ಬೋದು. ನೀವು ಇಲ್ಲಿ ನಾವು ಕೊಟ್ಟಿರೋ ನಂಬರ್ನ ಸೇವ್ ಮಾಡ್ಕೊಳ್ಳಿ. Eight three nine four eight double three eight double three number ಇದೆ ನೋಡಿ. ಈ ನಂಬರ್ನ ಸೇವ್ ಮಾಡ್ಕೊಳ್ಳಿ. ಆಮೇಲೆ ನೀವು ಈ ನಂಬರಿಗೆ ವಾಟ್ಸ್ಆಪ್ ಅಲ್ಲಿ ಯಾತ್ರಾ ಅಂತ ಟೈಪ್ ಮಾಡಿ, ನಾವು ಕಳಿಸಿದ್ದೇವೆ ನೋಡಿ. ಇದೇ ರೀತಿಯಲ್ಲಿ ನೀವು ಯಾತ್ರಾ ಅಂತ ಕಳಿಸಿದ್ರೆ ಒಂದೊಂದು ಆಪ್ಷನ್ ಬರ್ತದೆ, ನೀವು ಸೆಲೆಕ್ಟ್ ಮಾಡ್ಲಿಕ್ಕೆ ಇರ್ತದೆ. ಇಲ್ಲಿ ಈ ರೀತಿಯಲ್ಲಿ ನೀವು ಡೀಟೇಲ್ಸ್ ಫಿಲ್ ಮಾಡೋ ಮೂಲಕ ನೀವು ವಾಟ್ಸ್ಆಪ್ ಅಲ್ಲೇ ಕೂಡ ಯಾತ್ರಾ Registration ಮಾಡಿಸಬಹುದಾಗಿದೆ. ಈ ರೀತಿಯಲ್ಲೆಲ್ಲ ನೀವು ಯಾತ್ರಾ Registration ಮಾಡಿಸಬಹುದಾಗಿದೆ. ಕೇದಾರನಾಥ್ ಅಥವಾ ನೀವು ಉತ್ತರಾಖಂಡ ಯಾವುದೇ ಚಾರ್ಧಾಮ್ ಕ್ಷೇತ್ರಕ್ಕೆ ಹೋಗೋದಾದ್ರೂ ಕೂಡ ಈ ಯಾತ್ರಾ Registration ಮಾಡಿಸಲೇಬೇಕು ಕಂಪಲ್ಸರಿ. ನೀವು ಮಾಡಲಿಲ್ಲ ಅಂದ್ರೆ ನಿಮ್ಗೆ ಮುಂದೆ ಸಮಸ್ಯೆ ಆಗ್ತದೆ ಅಲ್ಲಿ ಹೋದಾಗ. ಹಾಗಾಗಿ ನೀವು ಮೊದಲೇ ಆನ್ಲೈನ್ ಅಲ್ಲೇ ಮಾಡ್ಕೊಳ್ಳಿ. Registration ಫುಲ್ ಆಗ್ತಾನೆ ಬಂದಿದೆ, ಬೇಗನೆ ಹೋಗಿ ಬುಕಿಂಗ್ ಮಾಡ್ಕೊಳ್ಳಿ. ನೀವು ಯಾವ ಡೇಟಿಗೆ ಹೋಗ್ಬೇಕು ಅಂದ್ಕೊಂಡಿದ್ರೆ ಆ ಡೇಟ್ಗೆ. ಹೆಲಿಕಾಪ್ಟರ್ ಹೋಗ್ಬೇಕಂತಿದ್ರೆ ಅದರ ವೆಬ್ಸೈಟ್ ಯಾವುದಂತ ಕೂಡ ಇಲ್ಲಿ ಕೊಟ್ಟಿದ್ದೇವೆ. ಹೆಲಿಕಾಪ್ಟರ್ ಹೋಗೋದಾದ್ರೆ ಈ ವೆಬ್ಸೈಟಲ್ಲಿ ನೀವು ಬುಕ್ ಮಾಡಬೇಕು. ಬೇರೆ ಯಾವುದೇ ವೆಬ್ಸೈಟಲ್ಲಿ ಕೂಡ ಬುಕಿಂಗ್ ಮಾಡಲಿಕ್ಕಿಲ್ಲ. W W dot heli Yatra dot I R C T C dot co dot in ಅಂತ ವೆಬ್ಸೈಟ್ ಇದೆ ನೋಡಿ. ಇದೇ ಆ್ಯಪಲ್ಲೇ ಮಾಡಬೇಕು. ಹೆಲಿಕಾಪ್ಟರ್ ಟಿಕೆಟ್ ಪ್ರೈಸ್ ಕೂಡ ನಾವು ಇಲ್ಲಿ ಕೊಟ್ಟಿದ್ದೇವೆ. ಇದು ರೌಂಡ್ ಟ್ರಿಪ್ ಪ್ರೈಸ್ನ ಕೊಟ್ಟಿದ್ದೇವೆ ಇಲ್ಲಿ ನಾವು ನೋಡಬಹುದಾಗಿದೆ. ಐದು ಸಾವಿರದ ಏಳ್ನೂರ ಎಪ್ಪತ್ತೆರಡು ರೂಪಾಯಿಂದಾನೇ ಪ್ರಾರಂಭ ಆಗ್ತದೆ. ಜಿ ಎಂ ವಿ ಎನ್ ಅವರ ರೂಮ್ ಬುಕ್ ಮಾಡಬೇಕಂತಿದ್ರೆ ನಾವಿಲ್ಲಿ ವೆಬ್ಸೈಟ್ನ ಕೊಟ್ಟಿದ್ದೇವೆ. ಕೇದಾರನಾಥ್ ದೇವಾಲಯದ ಹತ್ರದಲ್ಲಿ ಕೂಡ ಜಿ ಎಂ ವಿ ಎನ್ ಅವರದ್ದು ಡಾರ್ಮೆಟ್ರಿಗಳೆಲ್ಲ ಇದೆ. ಅದನ್ನೆಲ್ಲ ನೀವು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡು ಹೋಗ್ಬೇಕಂತಿದ್ರೆ ನೀವು ಈ ವೆಬ್ಸೈಟಲ್ಲಿ ಬುಕಿಂಗ್ ಮಾಡ್ಬೋದಾಗಿದೆ. G M V M online dot com ಅಂತ ವೆಬ್ಸೈಟ್ ಇದೆ, ಇದರಲ್ಲೇ ಬುಕಿಂಗ್ ಮಾಡ್ಕೊಂಡು ಹೋಗ್ಬೋದಾಗಿದೆ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಕೇದಾರನಾಥ್ ಹೇಗೆ ಹೋಗಬೇಕು, ಕೇದಾರನಾಥಿಂದ ಎಲ್ಲಿಂದೆಲ್ಲ ರೈಲ್ ಇದೆ, ಕೇದಾರನಾಥ್ನ ಟೂರ್ನ ಹೇಗೆ ಪ್ಲಾನ್ ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡ್ತೇವೆ, ಮಾಡಿದ್ದೇವೆ. ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇದಾರನಾಥ್ ಯಾತ್ರಾ ಪ್ಲೇ ಲಿಸ್ಟ್ನ ಚೆಕ್ ಮಾಡೋದು ಮರಿಬೇಡಿ.